ಏ
ಏ ಏ ಮಗ ಮಗ
ಯಪ್ಪ, ಕೆಣಕ ಇದು ಬಂತು, ಅದಕ್ಕೆ ಸಿಟ್ಟು ಬಂತು.
ಮೈ ಮೇಲೆ ಹಾಕ್ಬಿಟ್ಟಿಯಲೇ.
ಏ ಚೇಂಜ್ ಮಾಡ್ತು, ಚೇಂಜ್ ಮಾಡ್ತು, ಚೇಂಜ್ ಮಾಡ್ತು.
ಬಂದ್ಬಿಡ್ತಲೆ.
ಹಾ
ಬುಸ್ಕಿರ್ತದೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಮಲೆನಾಡಿನ ಜಾಗಗಳು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಕಂಡುಬರುವಂತಹ ಗೋಸುಂಬೆ ಅಂತ ಹೇಳಿ ಕರಿತೀವಿ. ಇದಕ್ಕೆ ಬೇರೆ ಸೈಂಟಿಫಿಕ್ ನೇಮ್ ಏನಿದೆಯೋ ಗೊತ್ತಿಲ್ಲ. ಇಲ್ಲಿ ರೋಡ್ ಸೈಡ್ ಬರಬೇಕಾದ್ರೆ ಸಿಕ್ಕಿದೆ. ಶಿಷ್ಯಂದು ಭಾಳ ಡೇಂಜರ್ ಮತ್ತು ಅಪಾಯಕಾರಿ.
ಮುಂದೆ ಡೈರೆಕ್ಟ್
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಸುದೀಪ್ ಅವ್ರು ಕೊಡ್ತಾರೆ.
ಮುಂದೆ ಮುಂದೆ ಮುಂದೆ.
ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಅದ್ರ ಬಗ್ಗೆ ನಾನು ನೋಡ್ತಾ ಇರೋದೇ ಇವತ್ತು.
ಅಷ್ಟು ಗೊತ್ತಿಲ್ಲ ಅಂತ ಇವತ್ತೇ ನೋಡ್ತಾ ಇರೋದಂತ. ನಾವಿಬ್ರು ಚಂದ್ರಗುತ್ತಿ ಕಡೆಯಿಂದ ಬರ್ತಾ ಇದ್ವಿ. ಆ ಸಮಯದಲ್ಲಿ ಇವನು ಆ ಹುಡುಗ ಅದ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಅದೇನಾದ್ರು ಕಚ್ಚಿದಿದ್ರೆ ಶಿಷ್ಯ ಇವತ್ತು ಖಾಲಿ. ಅದು ಕಚ್ಚಲ್ಲ ಅನ್ಸತ್, ಕಚ್ಚಲ್ಲ ಅಲ್ಲ ಮಗ, ಅದು ಕಚ್ಚತ್ತ
ಕಚ್ಚ ಕಚ್ಚುತ್ತಾ
ಕಚ್ಚದ ಕಚ್ಚುತ್ತೆ.
ಅಂದ್ರೆ ಅದು ಕಚ್ಚತ್ತಂತೆ, ಕಚ್ಚಿದ್ರೆ ಔಷಧಿ ಸಿಗಲ್ಲ ಅಂತ ಹೇಳಿ ಹೇಳ್ತಾರೆ. ಏನಂತ ಗೊತ್ತಿಲ್ಲ. ಸಂರಕ್ಷಣೆ ಮಾಡ್ತಾ ಇದ್ದ. ಕಂಡಿಡ್ದು ನೋಡಿದಂಥವ್ರು ಇವರು, ನಮ್ಮೂರಿನ ಒಬ್ಬ ಹುಡುಗ.
ಒಂದೆರಡು ಮಾತುಗಳು ಆಡಿ.
ನಾವು ಚಂದ್ರಗುತ್ತಿಯಿಂದ ಬರ್ತಾ ಇದ್ವಿ.
ನಮ್ಮ ಹೆಸರು ಶಶಾಂಕ. ಇದನ್ನು ನಾವು ರಕ್ಷಿಸುವ ಪ್ರಾಣಿಗಳನ್ನು ಆ, ಸಾಯಿಸಬೇಡಿ.
ಇಲ್ಲಿದೆ ನೋಡಿ,
ತಿರ್ಸಿ ಬಾಲ್ದಲ್ಲಿ ಏನಾದರೂ ಹೊಡೆದ್ರೆ ಸತ್ತೇ ಹೋಗ್ತೀರಾ.
ಮಾಡಿಬಿಟ್ಟಿರೋ ಪಾಪ, ಏನ್ ಮಾಡಕ್.
ಅಯ್ಯಲ್ಲ, ಹೊಡಿತಾರಲ್ಲ.
ಇದು ಬಣ್ಣ ಚೇಂಜ್ ಮಾಡುತ್ತೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಇದನ್ನ ಕಂಡಲ್ಲಿ ಕೊಂತಾರೆ ಕೆಲವೊಬ್ಬೊಬ್ರು. ಅಂದ್ರೆ ಬಣ್ಣ ಇದೇನ್ ಚೇಂಜ್ ಮಾಡ್ತಾ ಇಲ್ಲ.
ಏ ಯಪ್ಪ, ಕೆಣಕ ಇದು ಬಂತು, ಅದಕ್ಕೆ ಸಿಟ್ಟು ಬಂತು.
ಏ ಏ ಮಗ ಮಗ ಮೈ ಮೇಲೆ ಹಾಕ್ಬಿಟ್ಟಿಯಲೇ.
ಏ ಚೇಂಜ್ ಮಾಡ್ತು, ಚೇಂಜ್ ಮಾಡ್ತು, ಚೇಂಜ್ ಮಾಡ್ತು.
ಬಂದ್ಬಿಡ್ತಲೆ.
ಹಾ
ಬುಸ್ಕಿರ್ತದೆ. ಏ ಹೊಡಿಬೇಡ ಪಾಪ.
ಹೊಡಿಬೇಡಲೇ ಸುದೀಪ.
ಓಕೆ.
ಏನೋ ಬಣ್ಣ ಏನ್ ಚೇಂಜ್ ಮಾಡ್ತಾ ಇಲ್ಲ
ಏನಿರಲ್ಲ ಕಣ ಇದ್ರಲ್ಲಿ, ಹೊಟ್ಟೆಲಿ ಖಾಲಿ ಇರ್ತೈತಿ.
ಗುರು. It's a very dangerous animal
In the world.
ಅಲ್ಲ. ಅದು ಕಾಲು ನೋಡು ಮಗ, ಕಾಲು ಮತ್ತೆ ಕೈ ಹೆಂಗಿದಾವೆ ಗುರು. ಇದನ್ನ ಕಂಡಲ್ಲಿ ಸಾಯಿಸಿದ್ರೆ ಒಂದು ದೇವಸ್ಥಾನ ಕಟ್ಟಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳಿ ನಮ್ಮ ಪೂರ್ವಜರು ಹೇಳ್ತಾರೆ. ನಿಮ್ಮ ಕಡೆಯಲ್ಲಿ ಇದನ್ನ ಏನಂತ ಕರೀತಾರೆ ಮತ್ತೆ ನಿಮ್ಮ ಪೂರ್ವಜರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ನಮಗೆ ತಿಳಿಸಿ. ಯಾವುದೇ ಪ್ರಾಣಿಯನ್ನು ಕೂಡ ಸಾಯಿಸಬೇಡಿ. ಸುಳ್ಳ ನಿಜನ ಅಂತ ಹೇಳಿ ಗೊತ್ತಿಲ್ಲ. ಈ ಗೋಸುಂಬೆ ಕಂಡಲ್ಲಿ ಹೊಡೆದು ಸಾಯಿಸಿದ್ರೆ ಪಾಪಗಳು ತೀರತ್ತೆ ಅಂತ ಹೇಳಿ ಹೇಳ್ತಾರೆ ಜನ. ನಾವೇನು ಅದನ್ನೇನು ಹೊಡೆದು ಸಾಯಿಸಿಲ್ಲ, ಅದ್ರ ಪಾಡಿಗೆ ಅದು ಹೋಯ್ತು. ನಿಮ್ಮ ಕಡೆ ಯಾವ ಥರ ಇದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.